ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ನಮಸ್ತೆ ಸರ.
ಸರ್ ನಮಸ್ತೆ. Swift Dizire ಕಳಿಸ್ಕೊಡಿದ್ರೆ ಎಲ್ಲ ಕೂಡ.
ಹಾಂ, ಹೌದು ಸರ್, ಎಲ್ಲ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2021 ಸರ.
21. ಓನರು?
ತರ್ಡ್ ಓನರ್ದಾಗ ಐತೆ ಸರ್. ತೊಗೊಂಡು ಒಂದು 2 ತಿಂಗ್ಳು ಆಯ್ತು. ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್, ಅದಕ್ಕೆ ಮನೆ ಅಂದಾದ್ರೆ ಕೊಡತ್ತಿದ್ವಿ ಸರ್.
ಡಾಕ್ಯುಮೆಂಟ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಫ್ರೆಶ್ ಇದಾವೆ ಸರ್. 2 ವರ್ಷ 2 ವರ್ಷ FC ಐತೆ ಸರ. ಫ್ರೆಶ್ ಇನ್ಶೂರೆನ್ಸ್ ಐತೆ ಸರ. ಎಲ್ಲ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಫ್ರೆಶ್ ಅದಾವೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1.30 ಆಗೈತೆ ಸರ್ ಅದು.
1.30 ಆಯ್ತು.
ಹ್ಞೂ ಸರ್.
Tyre condition?
Tyre ಅಷ್ಟು ಹೊಸ ಟೈರ್ ಇದಾವೆ ಸರ್. ಒಂದು ಈಗ ಒಂದು 15-20 ದಿವಸ ಆಯ್ತು ಸರ್. ಹೊಸ ಟೈರ್, ನಾಲ್ಕಕ್ಕೆ ನಾಲ್ಕು ಟೈರ್ ಅದಾವೆ ಸರ್ ಹೊಸವು.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಅದು ಒಂದು 28 ಬರುತ್ತೆ ರೀ. CNG ರೀ ಅದು, CNG with petrol ರೀ ಅದು.
CNG plus ಪೆಟ್ರೋಲಾ?
ಹ್ಞೂ ರೀ.
ಯಾವುದು ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್, ಒರಿಜಿನಾಲ್ಟಿ ಶೋರೂಮ್ ಮೇಂಟೈನ್ ಐತೆ ಸರ್ ಗಾಡಿ.
ಗಾಡಿದ ಫೀಚರ್ಸ್ ಏನಂದ್ರೆ ಒಳಗಡೆ?
ಫೀಚರ್ಸ್ ಪವರ್ ವಿಂಡೋ ಐತೆ sir.
Power window, power steering.
Central lock. ಹಾಂ, ಸಿಸ್ಟಮ್ ಐತೆ ಸರ.
AC?
AC ಐತೆ ಸರ್, ಎಲ್ಲ ಐತೆ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್, ಎಲ್ಲ ಒರಿಜಿನಾಲ್ಟಿ ಐತೆ ಸರ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಕುಷ್ಟಗಿ ಸರ್.
ಕುಷ್ಟಗಿ?
ಹ್ಞೂ ಸರ್.
ಅಲ್ಲಿ ಲೋಕಲ?
ಹಾಂ, ಇಲ್ಲೇ ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಗಾಡಿ 530 ಹೇಳಿದ್ವಿ ಸರ, ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್.
530 ಹೇಳ್ತೀರಾ?
ಗಾಡಿ ಮ್ಯಾಗ ಏನು ಲೋನ್ ಇಲ್ಲ ಸರ. ಎಲ್ಲ ಫುಲ್ ಕ್ಯಾಶ್ ಇದೆ ಸರ್ ಗಾಡಿ.
ಫುಲ್ ಕ್ಯಾಶಲ್ಲಿ ಐತೆ?
ಹ್ಞೂ ಸರ್.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
530 ಹೇಳ್ತೀವಿ ಸರ, ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಈಗ ಹೇಳ್ತಿರೋದು 5.30?
ಹಾಂ, 5.30 ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ 5.20 ಹಿಂಗೆ ಕೊಡ್ತೀನಿ ಸರ್.
ಒಂದು 5.20 ಕೊಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Okay sir.